ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ ಅಥಣಿ ಅಥಣಿ ತಾಲೂಕು ವ್ಯಾಪ್ತಿಯ ರೆಡ್ಡರಹಟ್ಟಿ ವಲಯದಲ್ಲಿ ಸತ್ತಿ ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಉದ್ಘಾಟಕರಾಗಿ ಸಂಜು ಜಮಖಂಡಿ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಕಮಿಟಿಯ ನಿಂಗಪ್ಪ ಕುಂಬಾರ್ ವಹಿಸಿದ್ದು, ಸಂಪನ್ಮೂಲ ವ್ಯಕ್ತಿಗಳಾಗಿ ನಿಸರ್ಗ ಚಿಕಿತ್ಸಕರಾದ ಶ್ರೀ ಈರಣ್ಣ ಜಗದೇವ್, ಮುಖ್ಯ ಅತಿಥಿಗಳಾಗಿ ರಜಬ್ ಅಲಿ ಮೇಲಿನ್ಮನಿ, ಯೋಜನಾಧಿಕಾರಿಗಳು ಅಥಣಿ ಮತ್ತು ಯೋಜನಾ ಕಚೇರಿ, ಶ್ರೀಮತಿ ಆಶಾ ಬೋಗುರ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿಗಳು, ಒಕ್ಕೂಟದ ಅಧ್ಯಕ್ಷರು ಬೇಬಿ ಪಾಟೀಲ್, ಸೇವಾ ಪ್ರತಿನಿಧಿಗಳು ಜ್ಯೋತಿ ಹಿರೇಮಠ. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಯೋಜನಾಧಿಕಾರಿಗಳು ತಂಬಾಕು ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಮಾಹಿತಿ ನೀಡಿದರು. ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಈರಣ್ಣ ಜಗದೇವ್ ತಂಬಾಕು ಮು- ಸೇವನೆಯಿಂದ ಬರುವ ರೋಗಗಳ ಬಗ್ಗೆ, ಆರೋಗ್ಯದ ಜೀವನದ ಬಗ್ಗೆ ಮಾಹಿತಿ ನೀಡಿದರು. Bureau reporter Rudrappa Hebballi, Ron.